ಭಗವಂತನು ತನ್ನ ಅವತಾರ, ಜನನ ಮತ್ತು ಕಾರ್ಯಗಳೆಲ್ಲವೂ ದಿವ್ಯವಾದವು ಮತ್ತು ಅವುಗಳನ್ನು ವಾಸ್ತವವಾಗಿ ಅರ್ಥ ಮಾಡಿಕೊಂಡಿರುವವರು ಆಧ್ಯಾತ್ಮಿಕ ಲೋಕಕ್ಕೆ ಹೋಗಲು ಅರ್ಹರಾಗುತ್ತಾರೆ ಎಂದು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಆದ್ದರಿಂದ ಈ ದಿನದ ವಿಡಿಯೋದಲ್ಲಿ ಭಗವಂತನ ಜನನದ ಕುರಿತಾಗಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಮತ್ತು ಭಗವಂತನಾದ ಕೃಷ್ಣನಿಗೆ ನಾವು ನಿತ್ಯವೂ ಅರ್ಪಿಸಬಹುದಾದಂತಹ ಕೆಲವು ಪ್ರಣಾಮ ಮಂತ್ರಗಳನ್ನು ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಎಲ್ಲರಿಗೂ ಶ್ರೀಕೃಷ್ಣ Janmashtami ಯ ಹಾರ್ದಿಕ ಶುಭಾಶಯಗಳು. ಭಗವಂತನ ಅವತಾರ ಅಥವಾ ಜನನವು ಸಾಮಾನ್ಯ ಮನುಷ್ಯನ ಜನನದಂತಲ್ಲ. ಅವನ ಇಚ್ಛೆಯಂತೆ ಅವನು ಯಾವಾಗ ಬೇಕಾದರೂ ಮತ್ತು ಎಲ್ಲಿ ಬೇಕಾದರೂ ಜನ್ಮವನ್ನು ಪಡೆಯಬಹುದು. ಒಂದು ನಿರ್ದಿಷ್ಟವಾದ ಕುಟುಂಬ ಅಥವಾ ದೇಶದಲ್ಲಿ ಜನ್ಮ ಪಡೆಯಬೇಕೆಂಬ ಆಬ್ಲಿಗೇಷನ್ ಅಥವಾ ನಿರ್ಬಂಧತೆಯು ಭಗವಂತನಾದ ಕೃಷ್ಣನಿಗೆ ಇಲ್ಲ. ಆದರೆ ನಾವು ಜನ್ಮವನ್ನು ಪಡೆಯಲು ನಿರ್ಬಂಧತೆಯೂ ಇದೆ. ನಾವು ನಮ್ಮ ಇಚ್ಛೆಯಂತೆ ಜನ್ಮವನ್ನು ಪಡೆಯಲಾಗುವುದಿಲ್ಲ. ಇದೇ ನಮ್ಮ ಜನ್ಮಕ್ಕೂ ಮತ್ತು ಭಗವಂತನಾದ ಕೃಷ್ಣನ ಜನ್ಮಕ್ಕೂ ಇರುವ ವ್ಯತ್ಯಾಸ. ನಾವು ನಮ್ಮ ಹಿಂದಿನ ಕರ್ಮ ಅಥವಾ ಕಾರ್ಯಗಳಿಗೆ ಅನುಗುಣವಾಗಿ ಒಂದು ಭೌತಿಕ ದೇಹವನ್ನು ಸ್ವೀಕರಿಸಲೇಬೇಕು. ಭಗವಂತನು ಈ ಭೂಮಿಯ ಮೇಲೆ ಹೇಗೆ ಅವತರಿಸಿದನು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಭಗವಂತನಾದ ಕೃಷ್ಣನು ಅತ್ಯಂತ ಶ್ರೇಷ್ಠವಾದ ಯದುವಂಶದಲ್ಲಿ ದೇವಕಿ ಮತ್ತು ವಸುದೇವರಿಗೆ ಜನಿಸಿದನು ಮತ್ತು ಕೃಷ್ಣನು ಯಾದವನೆಂದು ಪ್ರಸಿದ್ಧಿಯನ್ನು ಪಡೆದನು. ಭಗವಂತನು ಕಂಸನ ಕಾರಾಗೃಹದಲ್ಲಿದ್ದ ವಸುದೇವ ಮತ್ತು ದೇವಕಿಯರ ಎಂಟನೆಯ ಮಗುವಾಗಿ ಜನಿಸಿದನು. ಮೊದಲಿಗೆ ಭಗವಂತನು ವಸುದೇವನ ಮನಸ್ಸನ್ನು ಪ್ರವೇಶಿಸಿದನು. ನಂತರ ವಸುದೇವನ ಮನಸ್ಸಿನಿಂದ ದೇವಕಿ ಮಾತೆಯ ಮನಸ್ಸನ್ನು ಪ್ರವೇಶಿಸಿದನು. ನಂತರ ದೇವಕಿ ಮಾತೆಯ ಮನಸ್ಸಿನಿಂದ ದೇವಕಿಯ ಹೃದಯ ಗರ್ಭವನ್ನು ಪ್ರವೇಶಿಸಿದನು. ಭಗವಂತನು ಯಾವಾಗಲೂ ಹೊಟ್ಟೆಯನ್ನು ಪ್ರವೇಶಿಸುವುದಿಲ್ಲ, ಬದಲಿಗೆ ಹೃದಯ ಗರ್ಭವನ್ನು ಪ್ರವೇಶಿಸುತ್ತಾನೆ. ಭಗವಂತನು ದೇವಕಿಯ ಹೃದಯ ಗರ್ಭವನ್ನು ಪ್ರವೇಶಿಸಿದಾಗ ದೇವಕಿಯ ಶರೀರದ ತೇಜಸ್ಸು ಹೆಚ್ಚಾಯಿತು ಮತ್ತು ಅವಳ ಶೋಕವು ದೂರವಾಯಿತು. ಕಂಸನ ಕಾರಾಗೃಹದಲ್ಲಿ ಅಂಧಕಾರವಿತ್ತು. ಆದರೆ ದೇವಕಿ ಮಾತೆಯ ಶರೀರದ ತೇಜಸ್ಸಿನಿಂದಾಗಿ ಅಂಧಕಾರವು ದೂರವಾಯಿತು ಮತ್ತು 9 ತಿಂಗಳ ನಂತರ ಭಗವಂತನು ಜನ್ಮವನ್ನು ತಾಳುವ ಸಮಯವು ಹತ್ತಿರವಾಯಿತು. ಆಗ ಬ್ರಹ್ಮ, ಶಿವ ಮುಂತಾದ ದೇವತೆಗಳು ಮತ್ತು ನಾರದ ಮುನಿಗಳು ಎಲ್ಲರೂ ಅಲ್ಲಿಗೆ ಬಂದು ದೇವಕಿ ಮಾತೆಯ ಗರ್ಭದಲ್ಲಿರುವ ಭಗವಂತನಿಗೆ ಅನೇಕ ಸ್ತುತಿಗಳನ್ನು ಅರ್ಪಿಸಿದರು. ನಂತರ ಅವರೆಲ್ಲ ತಮ್ಮ ಲೋಕಗಳಿಗೆ ಹಿಂದಿರುಗಿದರು. ನಂತರ ಒಂದು ಅತ್ಯಂತ ಮಂಗಳಕರವಾದ ದಿನದಂದು, ಅಂದರೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಬುಧವಾರ ರಾತ್ರಿ 12 ಗಂಟೆಗೆ ರೋಹಿಣಿ ನಕ್ಷತ್ರದಲ್ಲಿ ಭಗವಂತನು ದೇವಕಿ ಮಾತೆಯ ಗರ್ಭದಿಂದ ಪ್ರಕಟವಾದನು. ಶ್ರೀಕೃಷ್ಣ ಭಗವಾನ ಕಿ ಜೈ. ಆಗ ತುಂಬ ಸುಂದರವಾದ ವಾತಾವರಣವಿತ್ತು. ಗಂಧರ್ವರು ಹಾಡಲು ಪ್ರಾರಂಭಿಸಿದರು, ಅಪ್ಸರೆಯರು ನರ್ತಿಸಲಾರಂಭಿಸಿದರು ಮತ್ತು ದೇವತೆಗಳು ವಾದ್ಯಗಳನ್ನು ನುಡಿಸಿದರು. ಆಗ ದೇವಕಿ ಮಾತೆಯು ಮೂರ್ಛಿತ ಅವಸ್ಥೆಯಲ್ಲಿದ್ದಳು. ಆದರೆ ವಸುದೇವನು ಜಾಗೃತ ಅವಸ್ಥೆಯಲ್ಲಿದ್ದನು. ಆಗ ತಾನೇ ಜನಿಸಿದ ಮಗುವನ್ನು ನೋಡಿ ವಸುದೇವನು ಬೆರಗಾದನು. ಆ ಅದ್ಭುತವಾದ ಮಗುವು ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಪದ್ಮಗಳನ್ನು ಹೊಂದಿತ್ತು ಮತ್ತು ಪೀತಾಂಬರವನ್ನು ತೊಟ್ಟಿತ್ತು. ಕಿವಿಗಳಲ್ಲಿ ಕುಂಡಲಗಳಿದ್ದವು. ತಲೆಯ ಮೇಲೆ ಕಿರೀಟವನ್ನು ತೊಟ್ಟಿತ್ತು ಮತ್ತು ಕತ್ತಿನಲ್ಲಿ 5 ಬಣ್ಣಗಳ ಹೂವಿನ ವೈಜಯಂತಿ ಮಾಲೆಯನ್ನು ತೊಟ್ಟಿತ್ತು. ಸ್ವಲ್ಪ ಸಮಯದ ಬಳಿಕ ದೇವಕಿ ಮಾತೆಗೆ ಎಚ್ಚರವಾಯಿತು. ಮಗುವನ್ನು ನೋಡಿ ವಸುದೇವ ದೇವಕಿಯರಿಬ್ಬರೂ ಚಿಂತಿತರಾದರು. ತಮ್ಮ ಹಿಂದಿನ 6 ಮಕ್ಕಳಂತೆ ಕಂಸನು ಈ ಮಗುವನ್ನೂ ಕೊಂದರೆ ಎಂದು ಯೋಚಿಸಿದರು. ಆಗ ಭಗವಂತನು ಹೇಳಿದನು, ನೀವು ಚಿಂತಿತರಾಗಬೇಡಿ, ನಾನು ಸಾಧಾರಣವಾದ ಮಗುವಲ್ಲ. ಹಿಂದಿನ ಜನ್ಮದಲ್ಲಿ ನೀವು ಪೃಶ್ನಿ ಮತ್ತು ಸೂತಪರಾಗಿದ್ದೀರಿ ಮತ್ತು ಅದರ ಹಿಂದಿನ ಜನ್ಮದಲ್ಲಿ ಕಶ್ಯಪ ಮತ್ತು ಅದಿತಿಯರಾಗಿದ್ದೀರಿ. ನಿಮ್ಮ ತಪಸ್ಸಿನಿಂದಾಗಿ, ಭಕ್ತಿಯಿಂದಾಗಿ ನಾನು ನಿಮ್ಮ ಪುತ್ರನಾಗಿ ಬಂದಿರುವೆ. ಆದರೆ ಕಂಸನು ನನ್ನನ್ನು ಕೊಲ್ಲುವನೆಂದು ನೀವು ಇನ್ನೂ ಚಿಂತಿತರಾಗಿದ್ದರೆ ಒಂದು ಕೆಲಸವನ್ನು ಮಾಡಿ. ಗೋಕುಲದಲ್ಲಿರುವ ನಂದಬಾಬನ ಮನೆಯಲ್ಲಿ ನನ್ನನ್ನು ಬಿಡಿ. ಅವರ ಮನೆಯಲ್ಲಿ ಸಮೃದ್ಧಿಯಾಗಿ ಹಾಲು, ಮೊಸರು, ಬೆಣ್ಣೆಯನ್ನು ಸೇವಿಸುತ್ತೇನೆ ಮತ್ತು ದೊಡ್ಡವನಾದ ಮೇಲೆ ನಾನು ಮಥುರೆಗೆ ಬಂದು ಕಂಸನನ್ನು ಕೊಂದು ನಿಮ್ಮನ್ನು ಈ ಕಾರಾಗೃಹದಿಂದ ಬಿಡುಗಡೆ ಮಾಡುವೆ ಎಂದನು. ವಸುದೇವ ದೇವಕಿಯರಿಗೆ ಭಗವಂತನ ಈ ಮಾತುಗಳು ಸರಿ ಎಂದು ತೋರಿತು. ಆದ್ದರಿಂದ ವಸುದೇವನು ಮಗುವನ್ನು, ಅಂದರೆ ಕೃಷ್ಣನನ್ನು ತೆಗೆದುಕೊಂಡು ಹೊರಟನು. ಯಮುನಾ ನದಿಯನ್ನು ದಾಟಿ ಗೋಕುಲದಲ್ಲಿ ನಂದಮಹಾರಾಜನ ಮನೆಗೆ ಬಂದನು. ಅಲ್ಲಿ ಯಶೋಧಾಮಾತೆಯು ಒಂದು ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಳು ಮತ್ತು ಎಲ್ಲರೂ ಯೋಗನಿದ್ರೆಯಲ್ಲಿದ್ದರು. ವಸುದೇವನು ಕೃಷ್ಣನನ್ನು ಯಶೋದೆಯ ಪಕ್ಕದಲ್ಲಿ ಮಲಗಿಸಿ ಆ ಹೆಣ್ಣು ಮಗುವನ್ನು ತೆಗೆದುಕೊಂಡು ಮಥುರೆಯಲ್ಲಿನ ಕಾರಾಗೃಹಕ್ಕೆ ಹಿಂದಿರುಗಿದನು.
ಮತ್ತು ಗೋಕುಲದಲ್ಲಿ ಮರುದಿನ ಬೆಳಿಗ್ಗೆ ನಂದ ಮಹಾರಾಜನು ತನ್ನ ಮನೆಯಲ್ಲಿ ಸುಂದರವಾದ ಪುತ್ರನ ಜನನವಾಗಿದೆ ಎಂದು ಹರ್ಷಿತನಾದನು. ಬ್ರಾಹ್ಮಣರನ್ನು ಕರೆಸಿ ಅವರಿಂದ ಸ್ವಸ್ತಿವಾಚನಗಳನ್ನು ನುಡಿಸಿದನು ಮತ್ತು ಅವರಿಗೆ ಅನೇಕ ಲಕ್ಷ ಗೋವುಗಳನ್ನು ದಾನ ಮಾಡಿದನು. ಇದು ಭಗವಂತ ಕೃಷ್ಣನ ಜನನದ ಕತೆ. ಈಗ ಕೃಷ್ಣನ ಕೆಲವು ಪ್ರಣಾಮ ಮಂತ್ರಗಳನ್ನು ತಿಳಿದುಕೊಳ್ಳೋಣ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಇದರ ಅರ್ಥವು ಹೀಗಿದೆ. ವಸುದೇವಸುತನಾದ ದೇವಕಿಯ ನಂದನನಾದ ನಂದ ಮತ್ತು ಬೃಂದಾವನದ ಇತರ ಗೋವಳಿಗರ ಕುವರನಾದ ಗೋವುಗಳು ಮತ್ತು ಇಂದ್ರಿಯಗಳ ಚೇತೋಹಾರಿಯಾದ ಆ ಭಗವಂತನಿಗೆ ನನ್ನ ಗೌರವಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ನಮಃ ಪಂಕಜನಾಭಾಯ ನಮಃ ಪಂಕಜಮಾಲಿನೆ ನಮಃ ಪಂಕಜನೇತ್ರಾಯ ನಮಸ್ತೆ ಪಂಕಜಾಂಘ್ರಯೇ. ಓ ಪ್ರಭುವೆ, ಕಮಲ ಪುಷ್ಪದಂತೆ ನಿಮ್ನಾಂಕಿತವಾದ ನಾಭಿಯುಳ್ಳವನೇ, ಸದಾ ಕಮಲಹಾರಭೂಷಿತನೇ, ಕಮಲದಂತೆ ಶಾಂತದೃಷ್ಟಿಯುಳ್ಳವನೇ, ಕಮಲರಂಜಿತ ಪಾದನೆ, ನಿನಗೆ ಸಾದರ ಪ್ರಣಾಮಗಳು. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಬ್ರಾಹ್ಮಣರ ಆರಾಧ್ಯ ದೈವನಾದ ಗೋವುಗಳು ಮತ್ತು ಬ್ರಾಹ್ಮಣರ ಹಿತವನ್ನು ರಕ್ಷಿಸುವ ಸಕಲ ಜಗತ್ತಿಗೆ ಅನುಗ್ರಹ ಮಾಡುವ ಭಗವಾನ್ ಕೃಷ್ಣನಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡುತ್ತೇನೆ. ಕೃಷ್ಣ ಮತ್ತು ಗೋವಿಂದ ಎಂದು ಪ್ರಸಿದ್ಧನಾದ ದೇವೋತ್ತಮ ಪರಮಪುರುಷನಿಗೆ ಭಕ್ತಿಯಿಂದ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ಹೇ ಕೃಷ್ಣ ಕರುಣಾ ಸಿಂಧೋ ದೀನಬಂಧೋ ಜಗತ್ಪತೆ ಗೋಪೇಶ ಗೋಪಿಕಾಕಾಂತ ರಾಧಾಕಾಂತ ನಮೋಸ್ತುತೆ. ಹೇ ನನ್ನ ಪ್ರಿಯ ಕೃಷ್ಣನೇ, ನೀನು ಕರುಣಾ ಸಮುದ್ರನು, ದೀನರ ಬಂಧು ಮತ್ತು ಸೃಷ್ಟಿಯ ಮೂಲನು. ನೀನು ಗೋಪಾಲಕರ ಸ್ವಾಮಿ, ಗೋಪಿಯರ ಮುಖ್ಯವಾಗಿ ರಾಧಾರಾಣಿಯ ಪ್ರಿಯಕರ. ನಿನಗೆ ನನ್ನ ಗೌರವಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಶ್ರೀಕೃಷ್ಣಚಂದ್ರ ಭಗವಾನ ಕಿ ಜೈ. ಹರೇ ಕೃಷ್ಣ.